ಇವಾಗ ನೋಡಿ ಗೈಸ್, ಒಂದೇ ಒಂದೇ ಕಿಕ್ಕು.
ಇದೇ Diesel Engine.
ಕರ್ನಾಟಕದಲ್ಲಿ ಯಾವನು ಓದಿಲ್ಲ ಈ ತರ.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು.
ಗಾಡಿ ಸ್ಟಾರ್ಟ್ ಮಾಡಿಲ್ಲ ಅಪ್ಪ. ಏಟಾರ್ ಕಟ್ ಮಾಡಮ್ಮ.
ನಾನೇ ರಾಜಕುಮಾರ.
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ.
ಬೈ ಪುಟ್ಟ, ಇವನ್ ಪಕ್ಕ ನೀನ್ ನೋಡಿಲ್ಲ, ಇವತ್ತಿನವರೆಗೂ ನೋಡೇ ಇಲ್ಲ.
ನಾನು ಬೆಳಿಬೇಕು ಅಂತ ತುಂಬಾ ಪ್ರಯತ್ನ ಪಡ್ತೀನಿ, ಯಾರು ಅದು ಬೆಳೆದಕ್ಕೆ ಬಿಡ್ತೀನಿ.
ಹೆಂಗಿದೆ ಸಣ್ಣ ಗಾಡಿ?
ಸೂಪರ್ ಆಗಿದೆ.
ನಮ್ದೇ ಅನ್ಕೋ.
ನಾನು
ನೀ ಮಲ್ಕೋಕಂದ ನೀನ್ ಆರಾಮಾಗೆ.
ಡೀಸೆಲ್ ಡೀಸೆಲ್ ಹಾಕ್ರಿ ಒಂದು ಒಂದು ಲೀಟ್ರ್.
ಕರೆಕ್ಟಾಗಿ ಒಂದು ಲೀಟ್ರ್ ಹಾಕಿ.
ಒಂದು ಲೀಟ್ರ್ ಹಾಕಿ. ಕರೆಕ್ಟ್ ಒಂದು ಲೀಟ್ರ್. ಡೀಸೆಲ್ ತಾನೇ ಪಕ್ಕ. ಆಮೇಲೆ ಪೆಟ್ರೋಲ್ ಹಾಕ್ಬಿಟ್ಟಿದ ಏಯ್ಟಿ ಏಯ್ಟ್ ರುಪೀಸ್.
ಪಾಯಿಂಟ್ ಬಿಡಲ್ಲ.
ಯಾವುದು?
ತೊಂಬತ್ತು.
ತೊಂಬತ್ತು ಕೊಡುತ್ತಾ? ಮೊನ್ನೆ ಒಬ್ರು ಬಂದ್ರು
ತೊಂಬತ್ತು ಕೊಡುತ್ತಾ? ಹೌದು. ಅಯ್ಯೋ, Diesel Engine ಅಪ್ಪ ಇದು.
ಮೊನ್ನೆ ಒಬ್ರು ಬಂದ್ರು ಅವ್ರು ಎಪ್ಪತ್ತು ಕೊಡ್ತದೆ ಅಂತ ಹೇಳಿದ್ರು.
ಇದು ತೊಂಬತ್ತು ಕೊಡುತ್ತೆ. ತೊಂಬತ್ತು ತೊಂಬತ್ತು. ಯಾರು ನಂಬೋದೇ ಇಲ್ಲ ತೊಂಬತ್ತು ಕೊಡುತ್ತೆ ಅಂದ್ರೆ.
ಅಲ್ಲ, ಡೀಸೆಲ್ ಅಂದ ತಕ್ಷಣ ಆ ಅಪ್ಪನ ಮಕ್ಕ ತಿಕ್ಕ ಥರ ಆಗೋದು.
ಹಾಗಾದ್ರೆ ಹಿಂಗೆ ಹಿಡ್ಕೊಂಡೇ ಇರ್ತೀನಿ ಕ್ಯಾಮ್ರಾನ. ಇನ್ನು ನೀವೇನಾರು ಹೇಳ್ತೀರಾ ಹೇಳ್ತೀನಿ. ಟ್ರೆಂಡ್ ಅಣ್ಣ, ಟ್ರೆಂಡು. ಇವಾಗೇನು ಮಾತಾಡ್ತಾ ಇಲ್ಲ. ತಮ್ಮಂದಾದ್ರೆ ಮಾತಾಡಲ್ಲ ಗೈಸ್, ನಮ್ದಾದ್ರೆ ಸಖತ್ತಾಗಿ ಜಜ್ಜಿ ಬಿಸಾಕ್ತಾರೆ.
ಅಪಾಯ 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 ಅಪಾಯ.
ಬುಲೆಟ್ ತಗೊಬೇಕಂದ್ರೆ ಏನಿರ್ಬೇಕು?
ಸೂಪ್ ಇರಬೇಕು.
ಸೂಪ್ ಇಲ್ಲ ಅಂದ್ರೆ ತಗೊಂಬ.
ಅದನ್ನ ಖರ್ಚು, ಅದನ್ನ ಮೇಂಟೈನ್ ಮಾಡೋಕ್ಕೂ ಡಬಲ್ ಕಾಲ್ ಸೂಪ್ ಕುಡಿಬೇಕು.
ಕಾಲ್ ಸೂಪ್ ಕುಡಿಬೇಕು. ಸುಮ್ಮನೆ ಮನೇಲಿ ನಿಲ್ಸ್ಕೊಂಡಿದ್ರೆ ಅದಕ್ಕೇನು ಸೂಪ್ ಏನು ಬೇಡ.
ಮನೇಲಿ ನಿಲ್ಸ್ಕೊಂಡೆ ಸ್ಟಾರ್ಟ್.
ಓಜಿ ಓಜಿ.
ಮನೇಲಿ ನಿಲ್ಸ್ಕೊಡಕ್ಕಾದ್ರೆ ಶೋರೂಮಲ್ಲಿ ನಿಲ್ಸ್ಕೊಂಡ್ರೆ.
ಇದು ಕಿಕ್ ಹೊಡಿಯೋದು ಹೆಂಗೆ ಗೊತ್ತಾ? ಕಲ್ತಿದ್ದೀವಿ ಹೆಂಗೆ ಸ್ಟಾರ್ಟ್ ಮಾಡ್ಬೇಕಂದ್ರೆ. ಇವಾಗ ನೋಡಿ ಗೈಸ್, ಒಂದೇ ಒಂದೇ ಕಿಕ್ಕು.
ಇದೇ Diesel Engine.
ಕರ್ನಾಟಕದಲ್ಲಿ ಯಾವನು ಓದಿಲ್ಲ ಈ ಥರ.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು.
ಗಾಡಿ ಸ್ಟಾರ್ಟ್ ಮಾಡಿಲ್ಲ ಅಪ್ಪ. ಏಟಾರ್ ಕಟ್ ಮಾಡಮ್ಮ.
ಅದಕ್ಕೆ ಅಂತ ಕಲೆ ಬೇಕು. ಏನು ಕಲೆ.
ಕಲೆ?
ನಿಂಗೆ ಆ ಕಲೆ ಇಲ್ಲ.
ಅಂತ ನೋಡಿದಾಗ ನಂಗೆ ಭಯ ಆಗ್ಬಿಡ್ತು. ನಿಜವಾಗ್ಲೂ ನನಗೆ ಬಾಡಿನಲ್ಲಿ ಬ್ಲಡ್ಡೇ ನನಗೆ ಒಂಥರ ಆಗ್ಬಿಡ್ತು.
ವಿಂಟೇಜ್ ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ.
ಗೈಸ್ ಹೆಂಗೈತೆ ಇದು? ಮುಂದೆ ಇಂಜಿನ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಹಳೆ ಗಾಡಿ ಅಂತ. ಇದೊಂದು ನಲ್ವತ್ತೈವತ್ತು ವರ್ಷದ ಹಳೆ ಗಾಡಿ, ಡೀಸೆಲ್ಲು. ಇದು ಆಫ್ ಮಾಡ್ಬೇಕಂದ್ರೆ ಬಡ್ಕೊಂಡೆ ಆಫ್ ಆಗುತ್ತೆ. ಈ ಪೆಟ್ರೋಲ್ ಹಾಕ್ಸೋದು ಎಷ್ಟು ಈಸಿ ಅಂದರೆ ಟಿಂಗ್ ಗೊತ್ತಾನೇನ. ಪೆಟ್ರೋಲ್ ಅಲ್ಲಪ್ಪ ಇದು, ಡೀಸೆಲ್ಲು.
ಅಂತಿಂತ ಗಂಡು ನಾನಲ್ಲ.
ಈ Vintage Bike ಮಾಡಿಕೊಂಡು ನಾವು ಆಟ ಆಡ್ತಾ ಇದೀವಿ ಇಲ್ಲಿ.
ನಾನೇ ರಾಜಕುಮಾರ.
ಟೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ.
ಕನ್ನಡ ತಾಯಿಯ ಮಕ್ಕಳು.
ಬಾಯ್ ಪುಟ್ಟ, ಇವನ್ ಪಕ್ಕ ನೀನು ನೋಡಿಲ್ಲ, ಇವತ್ತಿನವರೆಗೂ ನೋಡೇ ಇಲ್ಲ.
ನಾನು ಬೆಳಿಬೇಕು ಅಂತ ತುಂಬಾ ಪ್ರಯತ್ನ ಪಡ್ತೀನಿ, ಯಾರು ಅದು ಬೆಳೆದಕ್ಕೆ ಬಿಡ್ತಿಲ್ಲ.
ನೋಡಿದೆ ತಾನಪ್ಪ?
ಹೂವನ್ನು ಆ ಇರ್ಲಿ ಹೂವನ್ನು.
ಅವನಲ್ಲಪ್ಪ ನನ್ನ.
ಹ್ಞೂ,
ಹ್ಮ್ ಇವಾಗ ಕಿಡ್ನಾಪ್ ಮಾಡ್ಬೇಕು ಅನ್ಕೊಂಡಿದೀವಿ, ಏನಂತೀರಾ? ಬಾ.
ಯಾರನ್ನ ಮಾಡೋಣ ಮೂರ್ ಜನದಲ್ಲಿ?
ಏ ಇವನ್ ಚೆನ್ನಾಗವನೆ.
ಯಾರನ್ನ
ಕ್ಲಬ್ಸ್ ಹಾಕಿ,
ಹಾ ಹಾಕ್ರಿ ಹಾಕ್ರಿ ಹಾಕ್ರಿ,
ಕ್ಲಬ್ಸ್ ಹಾಕಪ್ಪ. ನಂತರ ಮೊದಲು ಎತ್ತಿ
ಜೋರಾಗಿ ಎತ್ಬೇಕು ಗೊತ್ತಲ್ಲ.
ಎತ್ತಿ ಬೇಗ. ಹಾ ನೀನ್ ಬೇಡ ಹೋಗೋ ಇರ. ನಂತರ ಹಾಕಿದ್ರೆ ನಂತರ ಹಾಕಿದ್ರೆ ಹೌದು, ಅವನೇ ಯಾಕೆ ಹಾಕೊಂಡು ಹೋಗ್ಬೋದಾಯ್ತಾ?
ನಾನು ಹಿಡಿತೀನಿ ಕೊಡು.
ಯಾರು ಹಾಕ್ತೀಯ? ಹಾಕ, ನೀನ್ ಬೇಡ ಹೋಗೋ, ಬರೋ ನೀನ್ ಬೇಡ.
ಉಳ್ಕೊಂಬಿಟ್ಟ ಹುಲಿ.
ಇವನೇ ಸ್ಟಾರ್ಟಿಂಗ್ ಹುಡುಕಿದ್ ನಾವು.
ನಿನ್ನೆ ಕರೆಕ್ಟಾಗೆ ರೆಡಿ ಮಾಡಿದ್ವಿ, ನೀನೇ ರೆಡಿ ಆಗಿದೆ.
ಮತ್ತೆ ಮತ್ತೆ ಹೊರ್ಟ್ ಬನ್ನಿ.
ಸರಿ ನೀವು ಹೊರಡ್ರಿ, ಸಿಗೋಣ. ಮನೇಲಿ ಹೇಳ್ಬಿಡಿ ಅವ್ನು ಕಿಡ್ನಾಪ್ ಆದ ಅಂತ. ಏ ಇರ್ಲಿ ನಡಿಯೋ, ಫ್ರೆಂಡ್ಸ್ನ ಬಿಟ್ಕೊಡಲ್ವಾ ಹಂಗೆ?
ಮನೆ ಟೈಮ್ ಆಯ್ತಾ?
ಸೂಪರ್.
ಟೈಮ್ ಆಗೋಯ್ತಾ? ಏ ಮತ್ತೆ ಆರಾಮಾಗಿ ಕುಂತ್ಕೊಳ್ಳಿ.
ಎಲ್ಲಿ ನೀವು ಮೂರು ಜನ ಬೇಗೂರಾ?
ಬಾಳೆಹಣ್ಣು ತಿಂತೀರಾ?
ಬಾಳೆಹಣ್ಣು
ಅಣ್ಣ, ನಿಮ್ಮ ಇನ್ಸ್ಟಾ ಐಡಿ ಹೆಸರೇನು?
ಡಿ ಎಸ್ ಗೇಮಿಂಗ್ ಅಂತ, ಅವಂದು ಡೌರಾಜ್ ಅಂತ, Dove Raj ಅದೇ ಫಾಲೋ ಮಾಡ್ಕೊಬಿಡ್ರಿ ಯೂಟ್ಯೂಬಲ್ಲಿ ಡಿ ಎಸ್ ಗೇಮಿಂಗ್ Dove Raj ಅಂತ ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ರಿ. ಪಬ್ಜಿ ಆಡಿದ್ದೀರಾ?
Free fire.
ಓ, ಫ್ರೀ ಫೈರ್ ಲವರ್ಸಾ ನೀವು? ನಾವು ಪಬ್ಜಿ ಲವರ್ಸ್. ಇರಲಿ, ಎಲ್ಲದೂ ಗೇಮೇ. ಈ ಗಾಡಿ ನಿಮ್ಗೆ ಗಿಫ್ಟ್ ಕೊಡ್ತಿದ್ದಾನೆ, ಸೊ ಇದು ನಿಮ್ಗೆ ಗಿಫ್ಟು. ಸಬ್ಸ್ಕ್ರೈಬ್ ಏ ಫಾಲೋ ಮಾಡಿಸಿದ್ದೀನಿ ನಮ್ಮ ಇನ್ಸ್ಟಾಗ್ರಾಮಲ್ಲೆಲ್ಲ.
ಫಾಲೋ ಮಾಡಿದ್ಯೇನಮ್ಮ?
ಹಾಂ ಮಾಡಿದ್ರಿ ಇಬ್ರು.
ಏ ನನ್ನ ಮಾಡ್ದ, ಅವನ ಮಾಡ್ದ ಮಾಡಿದ್ಯಾ?
ಸೊ ಇಬ್ರು ಇಬ್ರು ಮಾಡಿಸಿದ್ದೀನಿ.
ಈ ಗಾಡಿನ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಇಲ್ಲೇ ಗಿಫ್ಟ್ ಕೊಡಿಸ್ತೀನಿ.
ಹಾಂ ಗಾಡಿ ಕೊಡು, ಕೊಟ್ಟು ಕಳ್ಸು.
ನಿಜವಾಗ್ಲೂ ನಿಮ್ ಮೂರ್ ಜನ ಕೇಳ್ಬೇಕು.
ಲೋ, ನಮ್ಮ ಮೇಜಲ್ಲಿ ನಮಗೆ ಗಾಡಿ ಮುಟ್ಟಕ್ಕೆ ಕೊಡ್ತೀರಿಲ್ರೋ ಅಪ್ಪ.
ತಗೋ ಸ್ಟಾರ್ಟ್ ಮಾಡು.
ಸ್ಟಾರ್ಟ್ ಮಾಡ್ರಿ.
ಇದೆ ಇದೆ ಇದೆ.
ಸೂಪ್. ಹಾಂ ಹಾಂ ಏ ಆಗುತ್ತೆ,
ಹತ್ತಪ್ಪ ಕ್ಲೀನಾಗಿ ಕುಂತ್ಕೊಳ್ಳೋ.
ಕುತ್ಕೊಂಡು ನಡಿಯೋ ಅದು ಆರಾಮಾಗಿ ಆರಾಮಾಗಿ.
ಅಪ್ಪ ನೀನು ಟ್ರೈ ಮಾಡ್ಬೇಡವಾ, ಮುರ್ದೋಗ್ಬಿಡುತ್ತೆ.
ಕಾಲು. ಆಮೇಲೆ ಅವ್ನ್ ಕಿಕ್ಕರ್ ಅನ್ಕೊಂಡ್ಬಿಟ್ರಲ್ಲ. ಏಯ್ ನೀನ್ ಹಿಂಗಿದ್ದೇ ಆಗ್ತಾ ಇಲ್ಲ ಪಾಪ ಹುಡುಗರು, ಎಲ್ಲಿಂದ ಹೊಡಿಯೋದು?
ಸೌಂಡು ಪಕ್ಕ ಬಂದಿರಲ್ಲ. ಫ್ರೀಡ್ ಕರ್ಕೊಂಡೋಣ.
ಎತ್ತದು ಬಿಚ್ಚೋದು ಹಾಕೋದೆಲ್ಲ ಗೊತ್ತು ತಾನೆ? ಆ ಎತ್ತದು ಬಿಚ್ಚೋದು ಎತ್ತದು ಹಾಕೋದೆಲ್ಲ ಗೊತ್ತಲ್ಲ?
ನಿನ್ ಗಲೀಜ್ ಬುದ್ಧಿ ನಮ್ಮ ಮಕ್ಳಿಗೆ ಹೇಳ್ಕೊಡ್ಬೇಡ ಲೇ.
ಲೇ ಸ್ಟ್ಯಾಂಡು ಲೌಡು.
ಎಚ್ಚೆತ್ತು ಬಿಚ್ಚೋದೆಲ್ಲ ಗೊತ್ತೇನಪ್ಪ?
ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ಅಕ್ಕ ಬಂದು ಬೇಗ ಹತ್ತಿ, ಬೇಗ ಹತ್ತಿ.
ಹಾ ನೀನು ಅಂದ್ರೆ ಏನ್ ಹೇಳ
ಏ ಯೂಟ್ಯೂಬರಪ್ಪ.
ಬರ್ಲಾ? ಬಾಯ್ ಮಚ್ಚ, ಹೋಗ್ಬಿಟ್ ಬಾ.
ಏ ಇವ್ರಿಬ್ರು ಬೇಡವಾ?
ಇಲ್ಲ ಇಲ್ಲ ಅವ್ರು ಬೇಡ, ಅವನೊಬ್ಬನೇ ಸಾಕು.
ಗೈಸ್, ಇದು ಬಂದ್ಬಿಟ್ಟು ಬುಲೆಟ್. ಈ ಗಾಡಿನ ಮೇಂಟೈನ್ ಮಾಡ್ಬೇಕಂದ್ರೆ ತಿಗ್ದಲ್ಲೂ ದಮ್ಮಿರಬೇಕು, ಅದನ್ನ ಮೇಂಟೈನ್ ಮಾಡೋದಲ್ಲ, ಅದನ್ನ ನೋಡ್ಕೊಳ್ಳೋ ತಾಕತ್ತಿರಬೇಕು. ಒಬ್ಬೊಬ್ರು ಗಾಂಡು ನನ್ನ ಮಕ್ಳು ಹೇಳ್ತಾರೆ ಈ ಗಾಡಿನ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ, ಈ ಗಾಡೀಲಿ ಏನೈತೆ ಏನೈತೆ ಅಂತ. ಅವ್ರ ಅಪ್ಪನಿಗೂ ಒಂದು ಆಸೆ ಇರುತ್ತೆ ಬುಲೆಟ್ನ ಈ ಥರ ತೊಗೊಂಡು ಮೇಂಟೈನ್ ಮಾಡ್ಬೇಕಂತ. ಈ ಥರ ಬುಲೆಟ್ ಮೇಲೆ ಖರ್ಚು ಮಾಡೋಕ್ಕೂ ತಾಕತ್ತು ಬೇಕು. ಒಬ್ಬೊಬ್ಬ ಗಾಂಡು ನನ್ನ ಮಕ್ಳಿಗೆ ಗೊತ್ತಿರುತ್ತೆ ಇದ್ರ ವೆಯ್ಟ್ ಎತ್ತಕ್ಕಾಗಲ್ಲ, ಇದು ಓಡ್ಸೋಕ್ಕಾಗಲ್ಲ. ಈ ಇಂಜಿನ್ ನೋಡಿ ಗೈಸ್ ಹೆಂಗೈತೆ, ಇಂಜಿನ್ಗೆ ಕಾಸು. ಈ ಇಂಜಿನ್ ಯಾವ್ದ್ರಲ್ಲಿ ಸಿಗುತ್ತೆ ಹೇಳಿ? Diesel engine guys, ತೊಂಬತ್ತು ಕಿಲೋಮೀಟ್ರು ಮೈಲೇಜು ಯಾವ ಗಾಡೀಲಿ ಕೊಡ್ತತ್ತೆ ಹೇಳಿ? ಇದೊಂದು ಸಲ ಒದ್ದಿ ಸ್ಟಾರ್ಟ್ ಮಾಡೋದು ಅಂದರೆ ಮುಗೀತು. ಎತ್ತೋ ತಾಕತ್ತಿದ್ರೆ ಮಾತ್ರ ಬುಲೆಟ್ ತೊಗೊತಾರೆ ಗೈಸ್. ಒಬ್ಬೊಬ್ಬ ಗಾಂಡು ನನ್ನ ಮಕ್ಳು ಇರ್ತಾರೆ, ಜೀವನ ಪೂರ್ತಿ ಇದನ್ನ ಎತ್ತ ಎಷ್ಟೇ ಜಿಮ್ಗೆ ಹೋದ್ರೂ ಎಷ್ಟೇ ಏನು ಮಾಡಿದ್ರು ನರ್ಸತ್ ನನ್ನ ಮಕ್ಳು ಅವರೆಲ್ಲ. ಎತ್ತೋ ತಾಕತ್ತಿರಲ್ಲ, ತಗೊಳ್ಳೋ ಕೆಪಾಸಿಟಿನೂ ಇರಲ್ಲ.
ಆಗದು ಎಂದು ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.